ಆತ್ಮೀಯರೇ,
ಶತ್ರುಗಳ ಜೈಲಿನಿಂದ ಬಿಡುಗಡೆಯಾದ ಕೂಡಲೇ ಓಡೋಡಿ ಬರುತ್ತೇನೆ ಅಂದಿದ್ದ ಪಿಯರ್, ನನ್ನ ಪಿಯರ್.
ನಿಮ್ಮ ನೆಚ್ಚಿನ ಧಾರವಾಡ ಆಕಾಶವಾಣಿಯಿಂದ ಒಂದು ಅಪರೂಪದ ನಾಟಕ.
ನನಗೆ ತುಂಬಾ ಸಂತೋಷವಾಗಿದೆ. ನಾನು ಅಪ್ಪ ಆಗುತ್ತಿದ್ದೇನೆ, ನಾನು ಅಪ್ಪ ಆಗುತ್ತಿದ್ದೇನೆ ಅಲ್ಲ.
ಇದೇ ನವೆಂಬರ್ ಹನ್ನೆರಡರಂದು ಬುಧವಾರ ರಾತ್ರಿ ಹತ್ತು ಗಂಟೆಗೆ ನಾಟಕ ಅಪರಾಜಿತೆ.
ಏನಿದೆ ಆನೆಟ್ ಹುಚ್ಚಾಟ?
ಏನಾಗಿದೆ ನಿನಗೆ? ಬುದ್ಧಿ ಭ್ರಮಣೆ ಐತೇನೆ? ಮಗು ಎಲ್ಲಿ? ಎಲ್ಲಿದೆ ಮಗು?
ಪ್ರಸಿದ್ಧ ಇಂಗ್ಲಿಷ್ ಲೇಖಕ ಸಾಮರ್ಸೆಟ್ ಮಾಮ್ ಅವರ ಕಥೆಯನ್ನು ಆಧರಿಸಿದ ನಾಟಕ ಅಪರಾಜಿತೆ.
ಆಗಿದ್ದನ್ನು ಮರೆಯಬೇಕು ಮಗಳೇ, ಅವರನ್ನು ಕ್ಷಮಿಸಬೇಕು.
ಅಪ್ಪ, ಅಪ್ಪ, ನಿನ್ನ ಬಾಯಲ್ಲಿ ಇಂಥ ಮಾತು! ಎಷ್ಟೊಂದು ಉದಾರತೆ ಇದೆ ನಿನ್ನಲ್ಲಿ. ಹಾ.
ಆನೆಟ್,
ತಪ್ಪದೇ ಕೇಳಿ ನಾಟಕ ಅಪರಾಜಿತೆ.
ಸ್ವಾತಂತ್ರ್ಯ, ಸ್ವಾಭಿಮಾನ, ದೇಶಪ್ರೇಮ ಮುಂತಾದ ಮೌಲ್ಯಗಳಿಗಾಗಿ ಹೋರಾಡಿದ ಮಹಿಳೆಯೊಬ್ಬಳ ದಿಟ್ಟ ಕಥಾನಕ ಈ ನಾಟಕ.
ನಮ್ಮ ಜೀವನವನ್ನೇ ಬುಡಮೇಲು ಮಾಡಿದೆ ನೀನು. ಆ ಆಘಾತದಿಂದ ಬಹುಶಃ ಆನೆಟ್ ಎಂದೆಂದು ಚೇತರಿಸಿಕೊಳ್ಳಲಾರಳು.
ನವೆಂಬರ್ ಹನ್ನೆರಡು ಬುಧವಾರ ರಾತ್ರಿ ಹತ್ತರಿಂದ ಹನ್ನೊಂದು ಅಪರಾಜಿತೆ.
ಅಪರಾಜಿತೆ.